ಅಂದು Congress ನಿಂದ ಪೇ ಸಿಎಂ ಇಂದು ಚೊಂಬು ಅಭಿಯಾನ. ರಾಜ್ಯಕ್ಕೆ ಕೇಂದ್ರದಿಂದ ಖಾಲಿ ಚೊಂಬು ಅಂತ Congress ಲೇವಡಿಯನ್ನ ಮಾಡ್ತಾ ಇದೆ. ಚುನಾವಣೆ ಮುಗಿಯುವವರೆಗೆ BJP ವಿರುದ್ಧ ಚೊಂಬಿನ ಅಸ್ತ್ರ ಪ್ರಯೋಗದಕ್ಕೆ ಮುಂದಾಗಲಾಗ್ತಿದೆ. ಪ್ರತಿ ಸಭೆ ಸಮಾರಂಭಗಳಲ್ಲೂ ಕೂಡ ಚೊಂಬಿಗೆ ನಮನ ಮತ್ತು ಪೂಜೆ, ಈ ತರದೊಂದು ಸ್ಟ್ರಾಟರ್ಜಿಯನ್ನ Congress ಸಿಗರು ಮಾಡ್ಕೊಳ್ತಾ ಇದ್ದಾರೆ. ಸಭೆ ಸಮಾರಂಭಗಳಲ್ಲಿ ಚೊಂಬಿಗೆ ಕೈ ಮುಗಿದು ಸಭೆ ಆರಂಭಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ಕೆಪಿಸಿಸಿಯಿಂದ ಮುಖಂಡರು ಸ್ಥಳೀಯ ಕಾರ್ಯಕರ್ತರಿಗೆ ಈ ಸೂಚನೆ ಬಂದಿದೆ. ಈ ಮೂಲಕ BJP ನಾಯಕರನ್ನ ಕಟ್ಟಿ ಹಾಕೋದಕ್ಕೆ Congress ಈ ತರದೊಂದು ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ Congress ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖವಾಗಿ ಕಾರಣ ಆಗಿದ್ರಲ್ಲಿ ಈ ಪೇ ಸಿಎಂ ಸ್ಟ್ರಾಟರ್ಜಿ ಕೂಡ ಹೌದು ಒಂದು ಅಂತ ಹೇಳಲಾಗ್ತಾ ಇತ್ತು. ಕಾರಣ, ಆಗ ಇದ್ದಂಥ BJP ಸರ್ಕಾರ ಫಾರ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರ, ಪೇ ಸಿಎಂ ಸರ್ಕಾರ ಅಂತ ಒಂದಷ್ಟು ಬ್ಯಾನರ್ಗಳನ್ನ, ಪೋಸ್ಟರ್ಗಳನ್ನ ಅಂಟಿಸಿ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿತ್ತು. ಅದು Congress ಗೆ ಕೈ ಹಿಡಿದಿತ್ತು, ವರದಾನ ಆಗಿತ್ತು ಅಂತ ಹೇಳಲಾಗ್ತಾ ಇತ್ತು. ಸೊ ಈಗ ಅದೇ ರೀತಿಯಾಗಿ ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಏನೇನು ಕೊಟ್ಟಿದೆ ಅಂದ್ರೆ ಬರೀ ಚೊಂಬು, ಯಾವುದೇ ಅನುದಾನಗಳನ್ನ ಬಿಡುಗಡೆ ಮಾಡ್ತಿಲ್ಲ, ಕಷ್ಟದ ಸಂದರ್ಭದಲ್ಲಿ ಆಗ್ತಾ ಇಲ್ಲ. ಇಲ್ಲಿವರೆಗೂ ಏನೇನು ಮಾಡಿದೆ ಕೇಂದ್ರ ಸರ್ಕಾರ ಅಂದ್ರೆ BJP ಆಡಳಿತದ ಕೇಂದ್ರ ಸರ್ಕಾರ ಅಂತ ಪ್ರಶ್ನೆ ಮಾಡಿದಾಗ ನಮಗೆ ಕಾಣಿಸೋದು ಅಥವಾ ನಮಗೆ ಸಿಗೋದು ಒಂದು ದೊಡ್ಡ ಖಾಲಿ ಚೊಂಬು ಅಂತ Congress ಸಿಗರು ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಇದು ರೀಚ್ ಆಗ್ಬೇಕು ಜನಕ್ಕೆ, ಈ ಒಂದು ಸ್ಟ್ರಾಟರ್ಜಿ ವರ್ಕೌಟ್ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲೆಕ್ಷನ್ ಮುಗಿಯೋವರೆಗೂ ಈ ಚೊಂಬನ್ನ, ಖಾಲಿ ಚೊಂಬನ್ನ ತೆಗೆದುಕೊಂಡು ಹೋಗ್ಬೇಕು ಅಂತ ನಿರ್ಧರಿಸಿದ್ದಾರೆ. ಅಂದ್ರೆ ಯಾವುದೇ ಸಭೆಗಳಾಗಿರ್ಬೋದು, ಸಮಾರಂಭಗಳಾಗಿರ್ಬೋದು, ಇಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಈ ಖಾಲಿ ಚೊಂಬಿಗೆ ನಮಸ್ಕಾರ ಮಾಡೋದು, ಪೂಜೆ ಮಾಡೋದು, ಈ ಮುಖಾಂತರವಾಗಿ BJP ನಾಯಕರಿಗೆ ತಿವಿಯುವಂಥ ಕೆಲಸವನ್ನ ಮಾಡಬೇಕು ಅಂತ Congress ಪ್ಲಾನ್ ಮಾಡ್ಕೊಳ್ತಾ ಇದೆ. ಪೇ ಸಿ ಎಂ ತರ ಇದು ಕೂಡ ವರ್ಕೌಟ್ ಆಗತ್ತಾ, ಪೇ ಸಿ ಎಂ ಅಷ್ಟೇ ಇದು ಕೂಡ ಮೈಲೇಜನ್ನ Congress ಗೆ ತಂದು ಕೊಡುತ್ತಾ ಅನ್ನೋದು ಪ್ರಶ್ನೆ. ಬಟ್ ಕೆ ಪಿ ಸಿ ಸಿ ಕಡೆಯಿಂದಲೇ ಇದೊಂದು ನಿದರ್ಶನ ನಿರ್ದೇಶನವನ್ನ ನೀಡಲಾಗ್ತಾ ಇದೆ. ಸೊ ನೀವೇನೇ ಕಾರ್ಯಕ್ರಮವನ್ನ ಮಾಡಿದ್ರು ಕೂಡ ಚೊಂಬನ್ನು ಬಿಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಈ ಹಿಂದೆ ಪೇ ಸಿ ಎಂ ಅಂತ ಹೇಗೆ ಪ್ಲಾನ್ ಮಾಡಿಕೊಂಡು ಅದನ್ನು ವರ್ಕೌಟ್ ಮಾಡಿಕೊಂಡು ಅದೇ ರೀತಿಯಾಗಿ ಈ ಚೊಂಬನ್ನು ಕೂಡ ಎಲೆಕ್ಷನ್ ಮುಗಿಯೋವರೆಗೂ ತೆಗೆದುಕೊಂಡು ಹೋಗಬೇಕು ಅಂತ ಕಾರ್ಯಕರ್ತರುಗಳಿಗೆ, ಮುಖಂಡರುಗಳಿಗೆ ತಿಳಿಸ್ತಾ ಇದ್ದಾರೆ. ಎಲ್ಲೇ ಏನೇ ಸಭೆ ಸಮಾರಂಭಗಳನ್ನು ಮಾಡಿ ಇದನ್ನು ಮಾತ್ರ ನೀವು ಮರಿಬೇಡಿ ಅಂತ ಹೇಳ್ತಾ ಇದ್ದಾರೆ. ಈ ಮುಖಾಂತರವಾಗಿ BJP ಗೆ ನೀವೇನೂ ಕೆಲಸ ಮಾಡಿಲ್ಲ, ರಾಜ್ಯಕ್ಕೆ ಅನ್ಯಾಯ ಆಗಿದೆ, ನಮಗೆ ಸಿಕ್ಕಿರೋದು ಖಾಲಿ ಚೊಂಬು ಮಾತ್ರ ಅನ್ನುವಂಥದ್ದನ್ನು ಹೇಳಬೇಕು ಅನ್ನುವಂಥ ಒಂದು ಸ್ಟ್ರಾಟರ್ಜಿ.